thank <laughs> you ನಾನು ಮಾತ್ರ ಇದನ್ನು ಬಿಡೋದಿಲ್ಲ ನಾನು ಅವರು ಇಟ್ಟ ಮುಹೂರ್ತಕ್ಕೆ ಪಟ್ಟ ಆಗ್ತದೋ ಏನು ನಾನು ನಡೆಸಿದಂತೆ ವಿಷಯ ಆಗ್ತದೋ ಅಂತ ಏನು ಜನವಪ್ಪ ಹರಿ ಇಲ್ಲ ರೀ ಜನ ಜನ ಬಡವ ಹ ಬೀದಿಯಲ್ಲಿ ನಿಂತು ಮಣ್ಣು ತಿಂತಿದ್ರೆ ಹ ಅವ ನೋಡ್ರಿ ಅವ ಹೊಟ್ಟೆ ಹಸುವಾಗಿದೆ ಅವನು ಮಣ್ಣು ತಿಂತ ಇದ್ದಾನೆ ಅಂತ ಅದೇ ಒಬ್ಬ ಶ್ರೀಮಂತ ಮಣ್ಣು ತಿಂತಿದ್ರೆ ಹ ರೌಷದ ತಿಂತ ಇದ್ದಾನೆ ಅಂತ ಈಗ ನೀವಾದ್ರೂ ಹೇಳಿದ್ದು ಏನು ನಿಂತು ಕೇಳಿದಳು ಮರೆಯಲ್ಲಿ ನಿಂತು ಹೇ ನಾನು ಮರೆಯಲ್ಲಿ ನಿಂತು ಕೇಳಿದ್ದ ಏನು ಅವರು ನಾಲ್ಕು ಗೋಡೆಗಳ ಮಧ್ಯೆ ಮರೆಯಲ್ಲಿ ಕುಂತು ನಿಮ್ಮ ಯೋಚನೆ ಹೌದು ಮರೆಯಲ್ಲೇ ಕುಳಿತು ಮಾತನಾಡ್ತಿರ್ತಾರ ಹೊರಗೆ ನಿಂತು ಕೇಳ್ತಾ ಇತ್ತವಳು ನಾನು ಹೇಳಿ ನೀನೇ ಯೋಚನೆ ಮಾಡಿ ಮರೆಯಲ್ಲಿ ನಿಂತು ಕೇಳಿದ್ದು ನಾನು ಮರೆಯಲ್ಲೇ ಕುಂತು ಮಾತನಾಡುತ್ತಿತ್ತು ಅಯ್ಯೋ ನನ್ನ ತಲೆ ಬೆಳ್ಳದಾಯ್ತು ಸ್ವಾಮಿ ನಿಮಗೆ ಇನ್ನು ಬುದ್ಧಿ ಬರ್ಲಿಲ್ವಂತ ಹೋಗಲಿ ಬಿಡಿ ಇದನ್ನು ಏನಾದರೂ ಮಾಡಿ ನನಗೊಬ್ಳು ಅಮ್ಮ ಇದ್ದಾಳೆ ನಮ್ಮಮ್ಮ ಪರೀಕ್ಷೆ ಉಂಟ ನಿಮಗೆ ತಲೆ ಬಿಸಿ ಬೇಡ ಇವಳೇ ಹೀಗೆ ಅವರ ಅಮ್ಮ ಹೇಗಿರಬಹುದು ಎಂದರೆ ಜನ್ಮ ಕೊಟ್ಟ ಅಮ್ಮ ಅಲ್ಲ ನನಗೆ ಅನ್ನ ಕೊಟ್ಟ ಅಮ್ಮ ನಾನೀಗ ಅವಳ ಹತ್ರ ಹೋಗ್ತೇನೆ ಈ ವಿಷಯವನ್ನ ಅವಳಿಗೆ ಹೇಳ್ತೇನೆ ಈ ಅಮ್ಮ ಅಮ್ಮನ ನಡುವೆ ನಡೆಯುವ ವಿಚಾರ ಇದೆಯಲ್ಲ ನೋಡುಗನಿಗೆ ಅಮ್ಮಮ್ಮ ओ ये तरंत पट्टा पट्टा कटोरी के छट्टा कटिदा நான் சனவ் இவ்வாந்த கேட்டேன் கைக்காது நன் அப்படின் ಅಂದ್ರೆ ನಿನ್ನದು ಚಂದವಾದ ಹೆಸರೇ ಅದನ್ನ ಚಂದವಾಗಿ ಸಮಾಧಾನವಾಗಿ ಸುಂದರವಾಗಿ ಕರೆದ್ರೆ ಕೈಕೇಯಿ ಆಗ್ತದೆ ನನ್ನ ಹಾಗೆ ಗಡಿ ಬಿಡಿ ಮಾಡ್ತ ಯಾರಾದ್ರೂ ಅವಸರವಾಗಿ ಕರೆದರೆ ಏನು ಸರ್ವೆ ಅವಸರಗಳು ಇದೆಯಾ ನಿನಗೆ ಯಾವಾಗಲೂ ಅವಸರ ಇರು ಇವತ್ತು ಅವಸರ ಯಾಕೆ ಇಲ್ಲ ನನಗೆ ನಿನ್ನನ್ನು ನೋಡಿದಾಗಲೆಲ್ಲ ಅಯ್ಯೋ ಎಲ್ಲಿಸ್ತದೆ ನನ್ನ ನೋಡಿದ್ರೆ ನಿನಗೆ ಅಯ್ಯೋ ಅನ್ಸ

ಸಣ್ಣಿಂದ ನೀನೆ ನನ್ನ ಸಾಕಿ ಬೆಳೆಸಿದ್ದೀಯ ಹೇಳ್ಕೊಡ್ಬೇಕಾದದ್ದು ನೀನೇ ಆಗಿತ್ತು ಒಂದು ತಿಳಿದ್ರೆ ಒಂಬತ್ತು ಗೊತ್ತಾಗುದಿಲ್ಲ ಅಂತ ಹೇಳ್ತಿ ಯಾವ ವಿಷಯ ಹೇಳ್ತಿ ಅಂತ ನನ್ಗೆ ಅರ್ಥ ಆಗುದಿಲ್ಲ ನಾನು ಅದು ಹೆಂಗ್ ಸಿಲ ಸ್ವಭಾವ ಕೆಲವ್ರು ಹಾಗೆ ಒಂದನ್ನು ಒಂಬತ್ತು ಮಾಡಿ ಹೇಳುವುದು ಅಂತ ಹಾಗಲ್ಲ ಮತ್ತೆ ಹಸು ಮನಸ್ಸು ಹೂ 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 ಮುಕ್ತ ಮನಸು ಮನಸ್ಸು ಓ ಹಾಗಾಗಿ ಅದರಲ್ಲಿ ಹುಡುಕು ಕೊಡಕು ಮತ್ತೊಂದಿಲ್ಲ ಅಂತ ಇರೋದಿಲ್ಲ ಹಾಗಾಗಿ ನಿನಗೆ ಏನು ಗೊತ್ತಾಗುವುದಿಲ್ಲ ಹಾಗಾಗಿ ನಿನಗೆ ಯಾರು ಏನು ಹೇಳಿದ್ರು ಸಹಿತ ನಂಬುತ್ತೀಯ ಬದುಕನಲ್ಲಿ ಮುಕ್ತತೆ ಮತ್ತು ಜೀವನೋತ್ಸಾಹ ಎರಡು ಕಳ್ಕೊಂಡ್ರೆ ಹಾಗೆ ನೀನು ಬಾಳೆ बेचा <laughs> Eu હા તો હિ બહુમાન પડતું Thank <laughs> you. I'm <laughs> i i be Oh <laughs> ದಾಸಿಯಾಗಿ ನಾನು ಹೇಳಿದರೆ ಇವಳ ಮನಸ್ಸಿಗೆ ಹೋಗುವುದಿಲ್ಲ ತಾಯಿಯಾಗಿ ಮಾತನಾಡಬೇಕು ತಾಯಿಯಾಗಿ ಮಾತನಾಡಬೇಕು ಮಾಯಾ ಮಾತೆಯಾಗಿ ಮಾತನಾಡಬೇಕು ನಾನು ನಿನ್ನ ಮನೆಯ ದಾಸಿಯಾಗಿ ಬದುಕಬೇಕೆಂಬ ಆಸೆ ನನಗಿಲ್ಲ ಮೊದಲೇ ಚಿಕ್ಕದಿಂದ ನಾನು ನಿನ್ನನ್ನು ತಾಯಿಯಂತೆ ಹಾಕಿದ್ದೇನೆ ಬೆಳೆಸಿದ್ದೇನೆ ನನ್ನ ಮೊಮ್ಮಗನೇ ಏನು ಹೇಳಿದೆ ಇಂತಹ ತಾಯಿ ಹೃದಯ ನನ್ನನ್ನು ನಾಯಿ ನಾಯಿ ಎಂದು ಕರೆದೆಯಲ್ಲ ನನಗೆ ಬೇಸರನಿಲ್ಲ ಮಗಳೇ ನನಗೆ ಬೇಸರನಿಲ್ಲ ಆದರೆ ಆದರೆ ನಾಲ್ವರು ಮಕ್ಕಳೊಳಗೆ ಭೇದವನ್ನು ಎಕ್ಕಿದೆಯಲ್ಲ ಅದು ನನ್ನ ಮನಸ್ಸಿಗೆ ಬಹಳವಾಗಿ ನೋವಾಗುತ್ತಿದೆ ಮಗಳೇ ಆ ಮಕ್ಕಳ ಮೇಲೆಗೆ ನನಗೆ ಕ್ರೋಧ ಬಿದ್ದರೆ ಚಿಕ್ಕಂದಿನಲ್ಲಿ ಅವರ ಕಷ್ಟು ಹೆಸರಿಕೊಳ್ಳುತ್ತಿತ್ತು ಮಕ್ಕಳಲ್ಲಿ ಅದು ಭೇದವನ್ನ ಗಂಡ ಮಕ್ಕಳಲ್ಲಿ ಭೇದವನ್ನೆಣಸಿದವನು ನಿನ್ನ ಗಂಡ ಭಾರತ ಊರಲ್ಲಿ ಇಲ್ಲ ನಿನಗೆ ಇಲ್ಲಿನ ಸುದ್ದಿ ಗೊತ್ತಿಲ್ಲ ನದಾಸೆ ಬಂದ ನಿನಗೆ ಸೇರಬೇಕೇನೇ ವಿಷಯವನ್ನ ಕೈಕಾ ಯೋಚನೆ ಮಾಡು ಕೈಕಾ ಯೋಚನೆ ನಿನ್ನಗೆ ಮೇಲವನಿಗೆ प्रीति ಇಲ್ಲ ಕೈಕಾ ನಿನ್ನವರ ಮೇದು प्रीति ಇಲ್ಲ ಅಭಿಮಾನವಿಲ್ಲ ಯಾಕೆ ಹಾಗೆ ಐತಿ ತಣೇನ ದೇಹಕೆ ತಂಪು ಕೊಡುವ ದೇಹ ನೀನೆಂದು ನಿನ್ನನ್ನು ಪ್ರೀತಿಯಿಂದ ಕಾಣುತ್ತಿದ್ದಾರೆ ಇಲ್ಲದಿದ್ದರೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅದಕ್ಕೆ ಸಾಕ್ಷಿ ಎಂದರೆ ನಿನ್ನವರ ಮೇಲೆ ಯಾರ ಮೇಲೂ ಪ್ರೀತಿ ಇಲ್ಲ ಎನ್ನುವುದಕ್ಕೆ ಸಾಕ್ಷಿ ಏನು ಗೊತ್ತೇನೆ ಕಾಮೆಷ್ಟಿಯ ಕಾಮೆಷ್ಟಿ ನಿನ್ನ ತಮ್ಮನಿಗೆ ಯಾವ ಕೆಲಸ ಪಡಿಚಾರಕಿ ಪರಿಚಾರಕಿ ಕೆಲಸವನ್ನ ಮಾಡಲಿಕ್ಕೆ ಹಾ ಅದೇ ನಿನ್ನ ಪಾಠ ಅವನಿಗೆ ಎಂತಹ ಸ್ಥಾನ ಕೊಟ್ಟ ಸ್ವಾಗತ ಸಮಿತಿ ಅಧ್ಯಕ್ಷನನ್ನು ಮಾಡ ಸ್ವಾಗತ ಸಮಿತಿ ಅಧ್ಯಕ್ಷರಾದರೆ ಬರುವ ಎಲ್ಲ ರಾಜ್ಯಗಳಿಂದ ಬರುವ ಮಹಾರಾಜರುಗಳು ಪಂಡಿತರು ಮಂತ್ರಿಗಳ ಸಖ್ಯದಲ್ಲಿ ಪರಸ್ಪರ ಚರ್ಚೆ ಮಾಡುತ್ತ ಅವನ ವ್ಯಕ್ತಿತ್ವ ವಿಕಸನವಾಗಲು ದಾರಿ ಅಲ್ವೇನೆ ಅವನಿಗೆ ಅದು ಬೇಕಿರಲಿಲ್ಲ ಅಲ್ಲಿ ಅವನು ನಿನ್ನ ಗಂಡ ದಶರಥ ನಾನು ಎಣಿಸಿದ್ದೇನೆ ತಾಯಿ ಅಂತ ನಿಮ್ಮೆಲ್ಲರನ್ನೂ ಜೋಪಾನ ಮಾಡಿದವಳು ನಾನು ಭೇದ ಎಣಿಸಿದನೇನೆ ವಿಚಾರ ಕಳಿಕ